ಅರವತ್ತರಿಂದ ಅರವತ್ತೈದು ಟನ್ ಪ್ರತಿ ಹೆಕ್ಟೇರ್ಗೆ ಇಳುವರಿ ಕೊಡ್ತದೆ. ಇದನ್ನು ಬೀಜ ಸಹ ನಾವು ಉತ್ಪತ್ತಿ ಮಾಡ್ತಾ ಇದ್ವಿ. ಸರುಗು ರೋಗ ತಡೆಗಟ್ಟಕ ಶಕ್ತಿ ಇರ್ತಕ್ಕಂಥ ವೆರೈಟಿ ಇದು. ಇದಕ್ಕೆ ಕಾಯಿಗಳು ಗೊಂಚಲು ಗೊಂಚಲಾಗಿ ಬರ್ತವೆ. ಇದು ತುಂಬಾ ಹಳೆ ವೆರೈಟಿ, ಬಟ್ ಈಗಲೂ ಸಹ ತುಂಬಾ ಪಾಪ್ಯುಲರ್ ಆಗಿದೆ. ಈ ತರ ನಿಮಗೆ ಆಲ್ಮೋಸ್ಟ್ ಒನ್ ಟ್ವೆಂಟಿ ಡೇಸ್ ತನಕ ಕೊಯ್ಲು ಬರ್ತಾ ಇರ್ತದೆ. ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ ಟಿ ಎಚ್ ಸಿಂಗ್ ಅಂತ. ನಾನು ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಧಾನ ವೈಜ್ಞಾನಿಕವಾಗಿ ಕೆಲಸ ಮಾಡ್ತಿದ್ದೇನೆ. ನಾವು ಮುಖ್ಯವಾಗಿ ಬದನೆಯಲ್ಲಿ ನಾವು ಸಂಶೋಧನೆ ಮಾಡ್ತಾ ಇರ್ತೀವಿ. ಇದರಲ್ಲಿಂದ ನಾವು ಕೆಲವು ತಳಿಗಳನ್ನ, ಹೈಬ್ರಿಡ್ಗಳನ್ನ ಬಿಡುಗಡೆ ಮಾಡಿದ್ದೀವಿ. ಅದು ಮೊಟ್ಟ ಮೊದಲಾಗಿ ಅರ್ಕ ಹರ್ಷಿತ ಅಂತ ಒಂದು ತಳಿಗಳನ್ನ ನಾವು ಬಿಡುಗಡೆ ಮಾಡಿದ್ದೀವಿ. ಸರಗು ರೋಗಕ್ಕೆ ಸೂಕ್ತವಾದಂಥ ತಳಿ ಇದು. ಆಮೇಲೆ ಇದಕ್ಕೆ ಕಾಯಿಗಳು ಗೊಂಚಲು ಗೊಂಚಲಾಗಿ ಬರ್ತವೆ. Twenty to twenty two centimetre ಉದ್ದಗಳಿರ್ತವೆ. ತುಂಬಾ ಡಾರ್ಕ್ ಗ್ರೀನ್ ಕಲರ್ ಇರ್ತದೆ. ಇದು ನಮಗೆ ವಾಂಗಿ ಬಾತ್ಗೆ ತುಂಬಾ ಸೂಕ್ತ ಸೂಕ್ತವಾದ ವೆರೈಟಿ. ಇದಕ್ಕೆ ನಿಮ್ ನೀವು ಕಟ್ ಮಾಡಿ ನೋಡಿದ್ರೆ ಬೀಜಗಳು ತುಂಬಾ ಕಡಿಮೆ ಇರ್ತವೆ. ಇದನ್ನು ಬೀಜ ಸಹ ನಾವು ಉತ್ಪತ್ತಿ ಮಾಡ್ತಾ ಇದ್ವಿ. ಅದು ಆಮೇಲೆ ಇನ್ನೊಂದು ನಮ್ಮ ಪಕ್ಕದಲ್ಲಿ ಅರ್ಕ ಆನಂದ್ ಅಂತ ಒಂದು ಹೈಬ್ರಿಡ್ ಇದೆ. ಅದು ಅರವತ್ತರಿಂದ ಅರವತ್ತೈದು ಟನ್ ಪ್ರತಿ ಹೆಕ್ಟೇರ್ಗೆ ಇಳುವರಿ ಕೊಡ್ತದೆ. ಅದಕ್ಕೂ ಸಹ ಸರಗು ರೋಗ ರೆಸಿಸ್ಟೆನ್ಸ್ ಇದೆ. ಇನ್ನೊಂದು ವೆರೈಟಿ ಅರ್ಕ ಅವಿನಾಶ್ ಅಂತ ಹೇಳ್ತೀವಿ. ಅದು ಸೆಂಟ್ರಲ್ ವೆರೈಟಿ ರಿಲೀಸ್ ಕಮಿಟಿ ಅಂತ ಇರ್ತದೆ, ಅದರಲ್ಲಿ ರಿಲೀಸ್ ಆಗಿದೆ, ಸೆಂಟ್ರಲ್ ಲೆವೆಲ್ ರಿಲೀಸ್ ಆಗಿದೆ. ಅದನ್ನು ಸಹ ನೋಟಿಫೈ, ಗೆಜೆಟ್ ನೋಟಿಫೈ ಆಗಿದೆ. ಅದು ಎರಡು ನಿಮಗೆ ಪ್ರತಿ ಈಲ್ಡ್ ಪ್ರತಿ ಹೆಕ್ಟೇರ್ಗೆ ತರ್ಟಿ ಸಿಕ್ಸ್ ಇಂದ ತರ್ಟಿ ಏಟ್ ಟನ್ಸ್ ಪ್ರತಿ ಪ್ರತಿ ಹೆಕ್ಟೇರ್ಗೆ ಬರ್ತದೆ. ನೀಲಾಂಚಲ ಯೋಧ ಅಂತ ಒಂದು ವೆರೈಟಿ ಮಾಡಿ, ಇದು ನಮಗೆ ಮಂಗಳೂರು ಮಂಗಳೂರು ಬದನೆ ಇಲ್ಲ ಅಂದ್ರೆ ಮಂಗಳೂರು ಮಟ್ಟುಗುಳ್ಳ ಅಂತ ಇರ್ತದೆ, ಅದರ ಆ ಥರ ಇರ್ತದೆ. ಇದಕ್ಕೂ ಸಹ ದಪ್ಪ ಕಾಯಿಗಳು ಬರ್ತವೆ. ಆಮೇಲೆ ಗ್ರೀನ್ ವಿತ್ ವೈಟ್ ಪ್ಯಾಚಸ್ ಅಂತ ಹೇಳ್ತೀವಿ, ಅದಕ್ಕೂ ಸಹ ಒಳ್ಳೆ ಇಳುವರಿ around thirty forty tons per hectare ಬರ್ತದೆ. ಆಮೇಲೆ ಸೆಲೆಕ್ಷನ್ ಫೋರ್ ಅಂತ ಇದೀವಿ. ನೀವು ನಾರ್ತ್ ಕರ್ನಾಟಕ ಹೋದ್ರೆ ನಿಮಗೆ ಪರ್ಪಲ್ ವಿತ್ ವೈಟ್ ಸ್ಟ್ರೈಪ್ಸ್ ಇಲ್ಲ ಅಂದ್ರೆ ಮಂಜಿಗೂಟ ಟೈಪ್ ಅಂತ ಹೇಳ್ತಾರೆ, ಅದಕ್ಕೂ ಸೂಕ್ತವಾದ ವೆರೈಟಿ ಇದು. ಅದಕ್ಕೂ ಒಳ್ಳೆ ಇಳುವರಿ, ಆಮೇಲೆ ಒಳ್ಳೆ ನೀಲಿ ಕಲರು ವಿತ್ ವೈಟ್ ಪ್ಯಾಚಸ್ ಇರ್ತದೆ. ಅದನ್ನು ಸಹ ವೆರಿ ಹೈ ಈಲ್ಡಿಂಗ್ ವೆರೈಟಿ ಅಂತ ಹೇಳ್ತೀವಿ. ಇನ್ನೊಂದು ವೆರೈಟಿ ಇದೆ ಅರ್ಕ ಅರ್ಕ ಕೇಶವ್ ಅಂತ. ಇದು ತುಂಬಾ ಹಳೆ ವೆರೈಟಿ, ಬಟ್ ಇದನ್ನು ಈಗಲೂ ಸಹ ತುಂಬಾ ಪಾಪ್ಯುಲರ್ ಆಗಿದೆ. ನಮ್ಮ ನಮ್ಮ ಕರ್ನಾಟಕ ದೇಶದ ರಾಜ್ಯದ ಅಲ್ಲ, ಬೇರೆ ಬೇರೆ ಹರಿಯಾಣ, ಡೆಲ್ಲಿ, ಹಿಮಾಚಲ ಪ್ರದೇಶ ಆ ಪ್ರಾಂತದಲ್ಲಿನೂ ಒಳ್ಳೆ ನಿಮಗೆ ಇಳುವ ಒಳ್ಳೆ ಪಾಪ್ಯುಲರ್ ಆಗಿದೆ. ಇದು ನಿಮಗೆ ಇದು ಬೆಳೆ ಬೆಳೆಯುವಾಗ ಈ ತರ ಮಲ್ಚ್ ಹಾಕೋಬೇಕು. ಆಮೇಲೆ ಇದು ನೀರಾವರಿ ಥ್ರೂ ಡ್ರಿಪ್ ಡ್ರಿಪ್ ಇರಿಗೇಷನ್ ಕೊಡ್ಬೇಕಂತ ಹೇಳ್ತೀವಿ. ಆ ಥರ ಕೊಟ್ಟರೆ ನಿಮಗೆ ಒಳ್ಳೆ ಇಳುವರಿ ಬರ್ತದೆ. ಸಪೋಸ್ ನೀವು ಫ್ರೂಟ್ ಹಾರ್ವೆ ಹಾರ್ವೆಸ್ಟ್ ಮಾಡದೆ ಹಂಗೆ ಬಿಟ್ಟಿದ್ರೆ ನಿಮಗೆ ಮೇಜ ಮೇಲ್ಗಡೆ ಫ್ಲವರಿಂಗ್ ಸೀಸ್ ಆಗುತ್ತೆ. ಅದಕ್ಕೋಸ್ಕರ ನಿಮ್ಗೆ always every first thirty five to forty five days or forty five forty five to fifty five days ಅಲ್ಲಿ ನಿಮಗೆ ಫಸ್ಟ್ ಕೊಯ್ಲು ಬರ್ತದೆ. ಈ ಥರ ನಿಮಗೆ ಆಲ್ಮೋಸ್ಟ್ ಒನ್ ಟ್ವೆಂಟಿ ಡೇಸ್ ತನಕ ಕೊಯ್ಲು ಬರ್ತಾ ಇರ್ತದೆ. ಸೊ ಆ ಥರ ನಿಮ್ದು ಹಾರ್ವೆಸ್ಟ್ ಮಾಡ್ಕೊಂಡು ಹೋದ್ರೆ ನಿಮಗೆ ಒಳ್ಳೆ ಇಳುವರಿ ಬರ್ತದೆ. ಮುಖ್ಯವಾಗಿ ರೋಗಗಳೇನು ಬರ್ತ ಬರ್ತಾವಂದ್ರೆ ನಿಮಗೆ ಬ್ಯಾಕ್ಟೀರಿಯಲ್ ವಿಲ್ಟ್ ಅಂದ್ರೆ ಸರಗು ರೋಗ ಅಂತ ಹೇಳ್ತೀವಿ. ಸರಗು ರೋಗದಲ್ಲಿ ಜಮೀನಲ್ಲಿ ಇರ್ತದೆ. ಒಂದ್ಸತಿ ಬಂದ್ರೆ ಪದೇ ಪದೇ ಜಮೀನಿನಲ್ಲಿ ನೀವು ಬದನೆ, ಟೊಮ್ಯಾಟೊ ಮತ್ತೆ ಮೆಣಸಿನಕಾಯಿ, ಕ್ಯಾಪ್ಸಿಕಮ್ ಅಂತ ಅಂತ ಜಾತಿಗಳ ಆ, ಬೆಳೆಗಳನ್ನು ಬೆಳೀತಾ ಇದ್ದರೆ ರೋಗ ಜಮೀನಲ್ಲಿ ಇರ್ತದೆ. ಅಂಥ ರೋಗಕ್ಕೆ ನಮಗೆ ಏನೇ ಏನೇ ಕೆಮಿಕಲ್ ನೀವು ಸ್ಪ್ರೇ ಮಾಡಿದ್ರು ಇಲ್ಲ ಡ್ರೆಂಚಿಂಗ್ ಮಾಡಿದ್ರು ಕಂಟ್ರೋಲ್ಗೆ ಬರಲ್ಲ. ಅದಕ್ಕೋಸ್ಕರ ನಾವು ಇದನ್ನ ಈ ಈ ವೆರೈಟೀಸ್ ಎಲ್ಲೇನೇ ಏನೇನು ವೆರೈಟಿ ತೋರಿಸ್ತಾ ಇದೀವೋ ಅದರಲ್ಲಿ ನಿಗ ಸರುಗು ರೋಗ ರೆಸಿಸ್ಟೆನ್ಸ್ ಇರ್ತವೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಕೀಟ ಕೀಟ ಏನಂದ್ರೆ ಇದು ಶೂಟ್ ಅಂಡ್ ಫ್ರೂಟ್ ಬೋರರ್ ಅಂತ ಹೇಳ್ತೀವಿ, ಅಂದ್ರೆ ಕಾಯಿ ಕೊಳಕು ಹುಳ ಅಂತ ಹೇಳ್ತೀವಿ. ಇದು ಎಲ್ಲ ವೆರೈಟಿಗೆ ಬರ್ತದೆ. ಅಂದ್ರೆ ನಮಗೆ ಒಂದು ನರ್ಸರಿಯಿಂದ ನೀವು ಆಲ್ಮೋಸ್ಟ್ ನರ್ಸರಿಯಿಂದ ನೀವು ನ- ಇದು ಹತೋಟಿ ಕಂಟ್ರೋಲ್ ಮೆಜರ್ ತಗೊಂಡು ತಗೊಂಡಿದ್ರೆ ನಿಮಗೆ ಇದನ್ನ ನಿಮಗೆ ಕಂಟ್ರೋಲ್ ಆಗುತ್ತೆ. ಬಟ್ ಎಲ್ಲ ರೋಗದಿಂದ ಒಂದು ಬ್ಯಾಕ್ಟೀರಿಯಲ್ ಮಾತ್ರ ಅದು ಎಲ್ಲ ಕೆಮಿಕಲ್ಸ್ ಇಂದ ಕಂಟ್ರೋಲ್ ಆಗಲ್ಲ. ಅದಕ್ಕೆ ನೀವು ಸ್ವತಃ ರೆಸಿಸ್ಟೆನ್ಸ್ ಇರುವಂತ ವೆರೈಟೀಸ್ ಡೆವಲಪ್ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ನಾವು ಎಲ್ಲ ರೆಸಿಸ್ಟೆನ್ಸ್ ವೆರೈಟಿನ ಡೆವಲಪ್ ಮಾಡಿದೀವಿ ಇಲ್ಲಿ I H R ಸಂಸ್ಥೆಯಲ್ಲಿ ಮಾಡಿದೀವಿ ಅಂತ ಹೇಳ್ತೀವಿ. ಮುಖ್ಯವಾಗಿ ಇದ್ರೆ ನಾವು ಸ್ಪೇಸಿಂಗ್ ಅಂತ ಹೇಳಿದ್ರೆ ಅಂದ್ರೆ ಒಂದು ಗಿಡದಿಂದ ಗಿಡದ ಸಾಲದಿಂದ ಸಾಲಿಗೆ ಸ್ಪೇಸಿಂಗ್ ಹಚ್ಕೊಳ್ಬೇಕಂತ ಬಹಳ ಇಂಪಾರ್ಟೆಂಟು. ನಾವು ಇಲ್ಲಿ ನೀವೀಗ ಈ ಪ್ರದರ್ಶನ ಏನಿದೆ ಏನು ತೋರಿಸ್ತಾ ಇದೀವಿ ಅಂದ್ರೆ ನಂದು ಗಿಡದಿಂದ ಗಿಡ ಒಂದು ಸಾಲಿಂದ ಸಾಲಿಗೆ ನಮಗೆ ನೂರು ನೂರು ಮೀ- ನೂರು ಸೆಂಟಿಮೀಟರ್ ಅಂದ್ರೆ ಒನ್ ಮೀಟರ್ ಗಿಡ ಸ್ಪೇಸಿಂಗ್ ಹಾಕೊಂಡಿದೀವಿ. ಆಮೇಲೆ ಒಂದು ಗಿಡದಿಂದ ಗಿಡ ಅರೌಂಡ್ ಎಂಬತ್ತು ಎಂಬತ್ತೆರಡು ಎಂಬತ್ತೆರಡು ಸೆಂಟಿಮೀಟರ್ ಗಿಡ ಹಾಕೊಂಡಿದೀವಿ. ಸೊ ಆ ಥರ ನೀವು ಮಾಡ್ಕೊಂಡಿದ್ರೆ ಒಂದು ಪ್ರ- ಪ್ರತಿ ಎಕರೆಗೆ ಮೂರು ಮೂರು ಸಾವಿರದಿಂದ ಮೂರುವರೆ ಸಾವಿರ ತನಕ ಗಿಡ ನೀವು ಅಕಾಮಡೇಟ್ ಮಾಡ್ತೀರಾ. ಅದರಿಂದ ನಿಮಗೆ ಒಳ್ಳೆ ಇಳುವರಿ ಬರ್ತದೆ. ಸೊ ನೀವು ಸ್ಪೇಸಿಂಗ್ ಅಂದರೆ ಅಂತರ ಗಿಡದಿಂದ ಗಿಡ ಅಂತರ ಜಾಸ್ತಿ ಕೊಟ್ಕೊಂಡು ಹೋಗಿದ್ರೆ ನಿಮಗೆ ಒಳ್ಳೆ number of fruits per plant ಜಾಸ್ತಿ ಬರ್ತದೆ. ಅದರಿಂದ ನಮಗೆ ನಿಮಗೆ ಹೆಚ್ಚು ಇಳುವರಿ ಬರ್ತದೆ. ಈ ರೈತರು ಏನು ಮಾಡ್ತಾರೆ ಅಂದರೆ ಒಂದು ಗಿಡದಿಂದ ಗಿಡಕ್ಕೆ ಬರೀ ಮೂವತ್ತು ಸೆಂಟಿಮೀಟರ್ ಇಲ್ಲ ಅಂದರೆ ನಲವತ್ತೈದು ಸೆಂಟಿಮೀಟರ್ ಹಾಕೋತಾರೆ. ಅದಕ್ಕೋಸ್ಕರ ನಂಬರ್ ಆಫ್ ಪ್ಲಾಂಟ್ ಜಾಸ್ತಿ ಮಾಡ್ಕೋಬೋದು. ಬಟ್ ನಿಮಗೆ ಪ್ಲಾಂಟ್ಸ್ ಎಲ್ಲ ಸ್ಟ್ರೈಟ್ ಬೆಳಿತವೆ, ಅಂದರೆ ಬ್ರಾಂಚಿಂಗ್ ಬರಲ್ಲ, ಗ- ಗುಬುರವಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಏನಂದ್ರೆ ನಿಮ್ಗೆ ನಂಬರ್ ಗಿಡದಿಂದ ಗಿಡ ಅಂತರ almost eighty eighty to eighty five centimetres ಇಲ್ಲ ನೈಂಟಿ ಸೆಂಟಿಮೀಟರ್ ತನಕ ಮೂರು ಮೂರು ಅಡಿ ತನಕ ಹಾಕೋಬೋದು ಅಂತ ಹೇಳ್ತೀವಿ. ಅದರಿಂದ ನಿಮಗೆ ಕಡಿಮೆ ಖರ್ಚಲ್ಲಿ ಜಾಸ್ತಿ ಆದಾಯನ ಪಡಿಬೋದು ಅಂತ ಹೇಳ್ತೀವಿ.